Welcome to my mini vlog. So ಇವತ್ತು ಸಾಟರ್ಡೆ. ಸೊ ಮನೆಯಲ್ಲೆಲ್ಲ ಪೂಜೆ ಮಾಡಿ ರೆಡಿಯಾಗಿದ್ದೀನಿ. ನಮ್ಮೂರ ಆಂಜನೇಯ ಸ್ವಾಮಿಗೆ ಹೋದೆ, ಹೋಗೋಣ ಪೂಜೆಗೆ ಅಂತ ಹೇಳಿಬಿಟ್ಟು. ಸೊ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಅವರು ಕೂಡ ರೆಡಿ ಆಗ್ತಾಯಿದ್ದಾರೆ. ಟೈಮ್ ಬಂದುಬಿಟ್ಟು 6:45 ಆಗಿದೆ. ಪೂಜೆ ಬಂದುಬಿಟ್ಟು ಒಂದು 7:30 ಹಂಗೆ ನಡೆಯುತ್ತೆ. ಹಾಗಾಗಿ ಹೋಗೋಣ. ಇನ್ನು ಅಕ್ಕವರೆಲ್ಲ ಬರ್ತಾರೆ, ನಮ್ಮ ಅಕ್ಕವರೆಲ್ಲನೂ. ನೋಡ್ತಾ ಇರ್ಬೋದು, ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಕೇಸರಿ ಅಲಂಕಾರ ಮಾಡಿದ್ದಾರೆ ದೇವ್ರಿಗೆ. ತುಂಬಾ ಚೆನ್ನಾಗಿತ್ತು ಆಂಜನೇಯ. ನೋಡ್ತಾ ಇರ್ಬೋದು ಎಷ್ಟು ಒಂದು ಕಳೆಯಾಗಿ ಕಾಣಿಸ್ತಾ ಇದೆ ಆಂಜನೇಯ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಪಾಪುನ ಎತ್ಕೊಂಡೋಗಿದ್ವಿ, ನಮ್ಮ ಅಕ್ಕನ ಪಾಪುನ. ಫಸ್ಟ್ ಟೈಮ್ ಹೊರಗಡೆ ಕರ್ಕೊಂಡೋಗಿರೋದು, ತುಂಬಾ ಅಳ್ತಿದ್ಲು. ಹಾಗಾಗಿ ಹೆಚ್ಚಾಗಿ ಪಾಪುನ ಏನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಾವು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಅಳ್ತಿದ್ಲು. 5 ಮಂತ್ಸಲ್ಲಿತ್ತಲ್ಲ, ಹಾಗಾಗಿ ದೇವ್ರಿಗೆ ಕರ್ಕೊಂಡೋಗೋಣ ಅಂತ ಕರ್ಕೊಬಂದ್ವಿ. ಬಟ್ ಅವಳು ತುಂಬಾ ಅಳ್ತಿದ್ಲು.